ಶಿರಸಿ ತಾಲೂಕಿನ ಇಸಳೂರಿನ ಪ್ರೌಢಶಾಲೆಯಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚೆಸ್ ಪಾರ್ಕ್ ಅನ್ನು ಶಾಸಕ ಭೀಮಣ್ಣ ನಾಯ್ಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಓದು, ಆಟ ಯಾವುದೇ ಕ್ಷೇತ್ರ ಇದ್ದರೂ ಮಕ್ಕಳು ಲಕ್ಷ್ಯ ಇಟ್ಟು ಕೆಲಸ ಮಾಡಬೇಕು. ಶ್ರದ್ಧೆ, ಪ್ರಾಮಾಣಿಕತೆ, ಬದ್ಧತೆ ಬೆಳೆಸಿಕೊಳ್ಳಬೇಕು. ಇಂದಿನ ದಿನದಲ್ಲಿ ಓದು ಅತ್ಯಂತ ಮಹತ್ವ ಹಾಗೂ ಪರಿಣಾಮಕಾರಿ. ಶಿಕ್ಷಣದಿಂದ ಸಾಧನೆ ಮಾಡಿದರೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಸಾಧ್ಯ ಎಂದರು. ಹೆಣ್ಣು ಮಕ್ಕಳು ಮನಸ್ಸು ಮಾಡಿದರೆ ಸಾಧನೆ ಎತ್ತರಕ್ಕೆ ಏರಲು ಸಾಧ್ಯವಿದೆ. ರಾಷ್ಟ್ರದ ಸಂಪತ್ತಾಗಲು ಸಾಧ್ಯ. ಜಿಲ್ಲೆಗೆ ಮಾದರಿಯಾದ ಚೆಸ್ ಪಾರ್ಕ್ ಇಸಳೂರಿನಲ್ಲಿ ಆಗಿದೆ. ಮಕ್ಕಳ ಬುದ್ಧಿಗೆ ಚುರುಕಾಗುವ ಆಸಕ್ತಿಯ ಕ್ರೀಡೆ ಚದುರಂಗ ಎಂದು ಹೇಳಿದರು.
ಇವರ ಆಶಯದಲ್ಲಿ ಚೆಸ್ ಪಾರ್ಕನ್ನು ನಾವೆಲ್ಲರೂ ಸೇರಿ ಉದ್ಘಾಟನೆ ಮಾಡಿ ಸಭಾ ಕಾರ್ಯಕ್ರಮದಲ್ಲಿ ಅದರ ನೆನಪನ್ನು, ಅದರ ಉದ್ದೇಶವನ್ನು ಈಗಾಗಲೇ ಮಾತಾಡಿರ್ತಕ್ಕಂಥ ಎ ಸಿ ಅವರು ಕೂಡ ಸಾಕಷ್ಟು ವಿವರಣೆಯನ್ನು ಕೊಟ್ಟಿದ್ದಾರೆ. ಈ ಚೆಸ್ ಪಾರ್ಕಿಗೆ ಕಾರಣೀಭೂತರಾಗಿರ್ತಕ್ಕಂಥ ಹಿಂದಿನ ಜಿಲ್ಲಾ ಪಂಚಾಯತ್ ಸಿ ಅವರನ್ನು ಕೂಡ ನೆನಪನ್ನು ಮಾಡ್ಕೋಬೇಕಾಗ್ತದೆ.
ಉಪವಿಭಾಗದ ಆಯುಕ್ತೆ ಕಾವ್ಯಾರಾಣಿ ಮಾತನಾಡಿ, ಅಪರೂಪದ ಚೆಸ್ ಪಾರ್ಕ್ ಇದೆ. ಎಂಟು ಲಕ್ಷ ರೂಪಾಯಿ ಮೊತ್ತದಲ್ಲಿ ನಿರ್ಮಾಣವಾಗಿದೆ. ಹಿಂದಿನ ಸಿಇಒ ಈಶ್ವರ್ ಕುಮಾರ್ ಕಾಂದು ಅವರ ಕನಸಾಗಿದೆ. ಮಕ್ಕಳು ತಮ್ಮ ಆಸಕ್ತಿಯುತವಾದ ಕ್ಷೇತ್ರದಲ್ಲಿ ಎಳೆ ವಯಸ್ಸಿನಲ್ಲಿ ತೊಡಗಿಕೊಂಡರೆ ಅಪಾರ ಸಾಧನೆ ಸಾಧ್ಯ. ಹವ್ಯಾಸ ಹಾಗೂ ಓದು ನಮ್ಮನ್ನು ಸಾಧನೆಯತ್ತ ಒಯ್ಯುತ್ತದೆ ಎಂದರು. ಯಾವುದೇ ಶಾಲೆಗಳಲ್ಲಿ ಇಲ್ಲದ ಸೌಲಭ್ಯ ಇಸಳೂರು ಶಾಲೆಯಲ್ಲಿದೆ. ಮಕ್ಕಳು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು.
ಈ ಒಂದು ಕಾರ್ಯಕ್ರಮ ಏನಿದೆ, ಚೆಸ್ ಪಾರ್ಕ್ ಉದ್ಘಾಟನಾ ಕಾರ್ಯಕ್ರಮ, ತುಂಬ ಖುಷಿ ಆಯಿತು ಇಲ್ಲಿ ಬರೋದಕ್ಕೆ. ಆ್ಯಂಡ್ ಈಗಾಗಲೇ ತಿಳಿಸಿರುವ ಹಾಗೆ, ಇದರ ಬೇಸಿಕ್ ಹಿನ್ನೆಲೆಯನ್ನು ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿದಾಗೆ, ಇದೊಂದು ನಮ್ಮ ಹಳೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಈಶ್ವರ್ ಕುಮಾರ್ ಕಾಂಡು ಸರ್ ಅವರ ಒಂದು ಕನಸಿನ ಯೋಜನೆ ಆಗಿತ್ತು.
ಇದೇ ವೇಳೆ ಸಾಲು ಮರದ ತಿಮ್ಮಕ್ಕನ ಅಗಲಿಕೆಗೆ ಮೌನ ಸಲ್ಲಿಸಿ ಗೌರವಿಸಲಾಯಿತು. ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಸಾಮಾಜಿಕ ಕಾರ್ಯಕರ್ತ ಎಸ್ಕೆ ಭಾಗವತ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಉಷಾ ಶಾಂತಾರಾಮ್ ಶೆಟ್ಟಿ ಇತರರು ಇದ್ದರು. Nudisiri news desk, Sirsi.